ಸ್ನೇಹಿತರೆ ನಮಸ್ಕಾರ, Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, Ten Trees Film Production House YouTube ಚಾನಲಲ್ಲಿ ಇವತ್ತಿನ ವಿಡಿಯೋ what is direction ಅಂದರೆ ನಿರ್ದೇಶನ ಅಂದರೆ ಏನು. ನಿರ್ದೇಶನ ಮಾಡಬೇಕು ಅಂತ ಬಹಳ ಜನಕ್ಕೆ ಕನಸಿರುತ್ತೆ, ನಿರ್ದೇಶಕ ಆಗಬೇಕು ಅಂತ ಕನಸಿರುತ್ತೆ. ಅದಕ್ಕೋಸ್ಕರ ಸುಮಾರು ಹಲವಾರು ಪ್ರಯತ್ನಗಳನ್ನು ಮಾಡ್ತಾ ಇರ್ತೀರ. ಈ ಹಲವಾರು ಪ್ರಯತ್ನಗಳಲ್ಲಿ ಈ ಒಂದು ವಿಡಿಯೋ ನೋಡುವ ಪ್ರಯತ್ನವೂ ಒಂದಾಗಿರಲಿ. ಯಾಕಂತಂದರೆ ಈ ವಿಡಿಯೋದಲ್ಲಿ ಬಹಳಷ್ಟು ಅಂಶಗಳು ನಿಮಗೆ ನಿರ್ದೇಶಕ ಆಗಬೇಕು ಅಂತ ಬಂದ ಪ್ರತಿಯೊಬ್ಬರಿಗೂ ಬಹಳಷ್ಟು ಅಂಶಗಳು ಒಂದು ಮಾರ್ಗದರ್ಶನ ಆಗಲಿವೆ ಅಂತ ನನ್ನ ಒಂದು ನಂಬಿಕೆ. ಏನಪ್ಪ ಅಂತಂದರೆ, ನಿರ್ದೇಶಕ ಆಗಬೇಕು ಅಂತ ಬರುವ ವ್ಯಕ್ತಿಗೆ ಮೊದಲು ಒಂದು ಸಿನಿಮಾ ಬಗ್ಗೆ ಒಂದು ಅವಗಾಹನೆ, ನಾಲೆಡ್ಜ್, ಜನರಲ್ ನಾಲೆಡ್ಜ್, ಸಿನಿಮಾ ಬಗ್ಗೆ ಒಂದು ಜ್ಞಾನ ಅನ್ನೋದು ಬೇಕು, ನಾಲೆಡ್ಜ್ ಅನ್ನೋದು ಬೇಕು. ಎರಡನೇದಾಗಿ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಅನ್ನೋದು ಸ್ವಲ್ಪ ಬೇಕು. ಈ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನೋದು ಸ್ವಲ್ಪ ಇದ್ದು ಮತ್ತು ನಾಲೆಡ್ಜ್ ಅನ್ನೋದಿದ್ದರೆ ನೀವು ನಿರ್ದೇಶನಕ್ಕೆ ಇಳಿದಾಗ ಯಾವುದೇ ಸಂಕಷ್ಟ ಇಲ್ಲದೆ, ಏನೂ ಪ್ರಾಬ್ಲಮ್ ಇಲ್ಲದೆ ಈಸಿಯಾಗಿ ನೀವು ವರ್ಕ್ ಮಾಡ್ಕೊಂಡು ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಇದು ಸಿನಿಮಾ ಇಂಡಸ್ಟ್ರಿಗೆ ಮಾತ್ರನೇ ಸಂಬಂಧಪಟ್ಟಿದ್ದಲ್ಲ. ಅನದರ್ ಅನದರ್ ಏನೇ ವರ್ಕ್ ಮಾಡಬೇಕು ಅಂತಂದ್ರು, ಏನೇ ಕೆಲಸವನ್ನು ಮಾಡಬೇಕು ಅಂತಂದ್ರು ಸ್ವಲ್ಪ ಆ ಕೆಲಸದ ಬಗ್ಗೆ ಒಂದು ಮಾಹಿತಿ, ಒಂದು ಜ್ಞಾನ, ಒಂದು ನಾಲೆಡ್ಜ್ ಅನ್ನೋದು ಬೇಕು ಮತ್ತು ಅದರ ಬಗ್ಗೆ ಒಂದಷ್ಟು ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನೋದು ಬೇಕು. ಆಗಿದ್ದಾಗ ಮಾತ್ರ ಆ ವರ್ಕನ್ನು ಈಸಿಯಾಗಿ ಮಾಡ್ಬೋದು. ಈಗ ಎಕ್ಸಾಂಪಲ್ ಒಂದು ಗಾರೆ ಮೇಸ್ತ್ರಿ ತಗೊಳ್ಳಿ, ಅವರಿಗೆ ಆ ಗಾರೆ ಕೆಲಸದ ಒಂದು ಬಗ್ಗೆ ನಾಲೆಡ್ಜ್ ಬೇಕು. ನಾಲೆಡ್ಜ್ ಅಂದರೆ ಒಂದು ಗಾರೆ ಕೆಲಸಕ್ಕೆ ಏನೇನು ಎಕ್ವಿಪ್ಮೆಂಟ್ಸ್ ಬಳಸ್ತಾರೆ, ಏನೇನು ಮೆಟೀರಿಯಲ್ಸನ್ನು ಬಳಸ್ತಾರೆ, ಏನೆಲ್ಲ ಕಾರ್ಮಿಕರು ಬೇಕು, ಯಾವ ರೀತಿ ಪ್ಲಾನಿಂಗ್ ಮಾಡ್ಕೊಂಡು ಹೋಗ್ತಾರೆ, ಸೊ ಇವೆಲ್ಲವೂ ಜ್ಞಾನ ಇರುತ್ತೆ. ಜೊತೆಗೆ ಅವರು ಸ್ಟೆಪ್ ಬೈ ಸ್ಟೆಪ್ ಆ ಮಣ್ಣು ಎತ್ತೋದ್ರಿಂದ, ಮರಳು ಕಲಿಸೋದ್ರಿಂದ, ಸಿಮೆಂಟ್ ಕಲಿಸೋದ್ರಿಂದ ಎಲ್ಲ ವರ್ಕ್ಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ಅದರಿಂದ ಅವರು ಒಬ್ಬ ಗಾರೆ ಮೇಸ್ತ್ರಿ ಆದರು. ಅದೇ ರೀತಿ ಅನಾದರ್ ಬಡಗಿ ಕೆಲಸ ಮಾಡುವಾಗ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು, ಯಾವ ಮರದ ತ ಮರ ತಗೊಂಡ್ರೆ, ಎಷ್ಟು ಉದ್ದದ ಪೀಸ್ ತಗೊಂಡ್ರೆ ಏನೆಲ್ಲ ನಾವು ಐಟಮ್ಸ್ ಮಾಡ್ಬೋದು, ಯಾವ್ಯಾವ ರೀತಿ ಕಟ್ ಮಾಡಬೇಕು, ಯಾವ ಆ್ಯಂಗಲಲ್ಲಿ ಕಟ್ ಮಾಡಬೇಕು, ಇದೆಲ್ಲ ಅವ್ರಿಗೆ ಗೊತ್ತಿರಬೇಕು. ಆ ನಾಲೆಡ್ಜ್ ಇದ್ರೇ ಅವರೊಬ್ಬ ಪ್ರತಿಭೆಯುಳ್ಳ ಒಂದು ಎಕ್ಸ್ಪೆರಿಮೆಂಟಲ್ಲೆಲ್ಲ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಸಿನಿಮಾ ಇಂಡಸ್ಟ್ರಿ ಬಗ್ಗೆನೂ ಅಷ್ಟೇ. ನೀವು ಏನೇ ತಗೊಳ್ಳಿ, ಒಂದು ಅಡುಗೆ ಕೆಲಸ ತಗೊಳ್ಳಿ, ಏನೋ ಒಂದು ಸಾಂಬಾರು ಮಾಡಬೇಕು, ಆ ಸಾಂಬಾರಿಗೆ ಏನೇನು ಮೆಟೀರಿಯಲ್ಸ್ ಬೇಕು, ಏನೇನು ಐಟಮ್ಸ್ ಬೇಕು ಅನ್ನೋದು ನಮ್ಗೆ ಗೊತ್ತಿದ್ರೆ ಮಾತ್ರನೇ ಯಾವಾಗ ಏನು ಮೆಟೀರಿಯಲ್ ಹಾಕಬೇಕು, ಯಾವ ರೀತಿ ಮಾಡಬೇಕು, ಅದೆಲ್ಲವೂ ನಾಲೆಡ್ಜ್ ಇದ್ದರೆ ಮಾತ್ರನೇ ಅಡುಗೆ ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸಿನಿಮಾನೂ ಅಷ್ಟೇ, ಫಸ್ಟ್ ಸಿನಿಮಾ ಮಾಡಬೇಕಂದ್ರೆ ಏನೆಲ್ಲ ಬೇಕು, ಏನೆಲ್ಲ ಮೆಟೀರಿಯಲ್ಸ್ ಬೇಕು, ಆ ಮೆಟೀರಿಯಲ್ಸಿಂದ ಏನೆಲ್ಲ ವರ್ಕ್ ಮಾಡ್ಬೋದು, ಮತ್ತು ಆ ಮೆಟೀರಿಯಲ್ಸ್ಗಳನ್ನ ಆಪ್ರೇಟ್ ಮಾಡೋಂಥ ಟೆಕ್ನಿಷಿಯನ್ಸ್ ಯಾರ್ಯಾರು, ಅವರ ಕೆಲಸ ಕಾರ್ಯಗಳೇನು, ಇದು ನಾಲೆಡ್ಜ್. ಸಾಮಾನ್ಯವಾಗಿ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು, ಡೈರೆಕ್ಟರ್ ಆಗಬೇಕು ಅಂತ ಆಸಕ್ತಿ ಇರೋ ಪ್ರತಿಯೊಬ್ಬರಿಗೂ ಈ ನಾಲೆಡ್ಜ್ ಆಟೋಮೆಟಿಕ್ಕಾಗಿ ಕಲ್ತಿರ್ತಾರೆ. ಸಿನಿಮಾಗಳು ನೋಡ್ತಾ ಇರ್ತಾರೆ, ಯೂಟ್ಯೂಬ್ಗಳು ನೋಡ್ತಾ ಇರ್ತಾರೆ, ಯೂಟ್ಯೂಬ್ ಮೇಕಿಂಗ್ ನೋಡ್ತಾ ಇರ್ತಾರೆ, ಆಟೋಮೆಟಿಕ್ ಕಲ್ತಿರ್ತಾರೆ, ಒಂದು ನಾಲೆಡ್ಜ್ ಬಂದಿರುತ್ತೆ.
ಆ ನಾಲೆಡ್ಜ್ ಜೊತೆಗೆ ಒಂದಷ್ಟು work experiments experience work experience ಅನ್ನೋದು ಒಂದು ಇದ್ಬಿಟ್ರೆ ನೀವು ಒಬ್ಬ ನಿರ್ಮಾಪಕರನ್ನು ಹಿಡಿದು ಆ ನಿರ್ಮಾಪಕರು ಹೇಳೋ ಬಜೆಟ್ಗೆ ಒಂದು ಒಳ್ಳೆಯ ಮೂವಿ ಮಾಡ್ಕೊಡೋಕ್ಕೆ ಒಳ್ಳೆಯ ಮೂವಿ ಮಾಡ್ಕೊಡೋಕ್ಕೆ ಖಂಡಿತವಾಗ್ಲೂ ನಿಮಗೆ ಈಸಿ ಅನಿಸ್ಬಿಡುತ್ತೆ. ಓನ್ಲಿ ನಾಲೆಡ್ಜ್ ಇದ್ದು ವರ್ಕ್ ಎಕ್ಸ್ಪೀರಿಯನ್ಸ್ ಇಲ್ದಿದ್ದಾಗ ಆ ಈಸಿ ಅನಿಸೋದಿಲ್ಲ, ಸ್ವಲ್ಪ ಕಷ್ಟ ಅನಿಸ್ಬಿಡುತ್ತೆ. ಹಾಗಾಗಿ ವರ್ಕ್ ವರ್ಕ್ ಎಕ್ಸ್ಪೀರಿಯನ್ಸನ್ನು ನೀವು ಕಲ್ತಿರ್ಬೇಕಾಗುತ್ತೆ. ಹಾಗಾದರೆ ಇವತ್ತು ಇವತ್ತಿನ ವಿಡಿಯೋದಲ್ಲಿ ಆ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನೋದು ಹ್ಯಾಕೆ ಕಲಿಬೇಕು, ಏನಿರುತ್ತೆ, ನಾಲೆಡ್ಜ್ ಏನು ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಸ್ನೇಹಿತರೆ, ಒಂದು ಫಸ್ಟ್ ಒಂದು ಕಥೆಯನ್ನು ನಾವು ಒಂದು ಥೀಮನ್ನು ತಗೊಂಡು ಒಂದು ಕಥೆಯನ್ನು ರೆಡಿ ಮಾಡ್ಕೋಬೇಕು. ಆ ಥೀಮನ್ನು ತಗೊಂಡು ಕತೆ ರೆಡಿ ಮಾಡಬೇಕು ಅಂತಂದರೆ ಆ ನಾಲೆಡ್ಜು ಒಬ್ಬ ಬರಹಗಾರನಿಗೆ, ಒಬ್ಬ ಡೈರೆಕ್ಟರ್ಗೆ ಇರಬೇಕು. ಯಾಕಂತಂದರೆ ಎಂತಹ ಕತೆ ಬಗ್ಗೆ ಬೇಕು, ಅದನ್ನು ಒಂದು ಎರಡು ಗಂಟೆ ಎರಡೂವರೆ ಗಂಟೆಯ ಸಿನಿಮಾ ಮಾಡಬೇಕು ಅಂತಂದರೆ ಎಷ್ಟೆಲ್ಲ ಸೀನ್ಗಳು ಹಾಗೆ ಅದನ್ನು ಮಾರ್ಪಡಬೇಕು, ಏನೆಲ್ಲ ಲೊಕೇಶನ್ಸ್ ಇರುತ್ತೆ, ಪ್ರತಿಯೊಂದನ್ನು ಆ ಸ್ಕ್ರಿಪ್ಟನ್ನು ಬರ್ಕೋಬೇಕು ಅನ್ನೋ ಆ ನಾಲೆಡ್ಜ್ ಬೇಕು. ಯಾಕಂತಂದರೆ ಆ ನಿರ್ದೇಶಕ ಅನ್ನೋವನು ಮೊಟ್ಟ ಮೊದಲ ಸಿನಿಮಾ ವೀವರ್. ಯಾಕಂತಂದರೆ ಇವನು ಸಿಕ್ಸ್ತ್ ಸೆನ್ಸಲ್ಲಿ, ಇವನ ಕಲ್ಪನೆಯಲ್ಲಿ ಮೊದಲಿಗೆ ಅವನು ಕತೆ ಬರೀತಾ ಬರೀತಾನೆ ಆ ಸಿನಿಮಾವನ್ನು ಕಣ್ಮುಚ್ಕೊಂಡು ನೋಡ್ಬಿಡ್ತಾನೆ, ಈ ರೀತಿ ಇರುತ್ತೆ ನನ್ನ ಸಿನಿಮಾ ಅಂತ. ತನ್ನ ಆ ಭಾವನೆ, ಆ ಫೀಲ್ ಆಗ್ಬಿಡ್ತಾನೆ, ಹೀಗೆ ಇದೇ ನನ್ನ ಸಿನಿಮಾ ಅಂತ. ಮೊಟ್ಟ ಮೊದಲಿಗೆ ನೋಡುಗ ಅವನೇ ಆಗಿರ್ತಾನೆ. ಅವನು ತನ್ನ ಭಾವನೆಯನ್ನು ಆ ಸ್ಕ್ರಿಪ್ಟನ್ನು ತಗೊಂಡು ಬಂದು ಏನೆಲ್ಲ ಎಕ್ವಿಪ್ಮೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಒಂದು ನಾಲೆಡ್ಜ್ ಇರುತ್ತಲ್ಲ, ಅದರಿಂದ ಆ ಎಕ್ವಿಪ್ಮೆಂಟ್ಸನ್ನು ತರಿಸಿ ಒಂದು ಟೆಕ್ನಿಷಿಯನ್ಸನ್ನು ಕರೆಸ್ತಾನೆ. ಯಾರ್ಯಾರು ಶೂಟಿಂಗ್ ಸಮಯದಲ್ಲಿ? ಸೊ ಡಿ ಒ ಪಿ ಅಂದರೆ director ಆಫ್ ಫೋಟೋಗ್ರಫಿ, ಅಂದರೆ ಕ್ಯಾಮ್ರಾಮೆನ್ನು, ಮೇಕಪ್ ಮೆನ್ನು, ಆರ್ಟ್ ಡೈರೆಕ್ಟ್ರು, ಲೈಟ್ ಬಾಯ್ಸು, ಈ ರೀತಿ ಬಹಳಷ್ಟು ಜನ assistant, associate director, co director, ಪ್ರತಿಯೊಬ್ಬರು ಎಲ್ಲ ಟೆಕ್ನಿಷಿಯನ್ಸ್ ಇರ್ತಾರೆ. ಈಗ ತನ್ನ ಭಾವನೆಗಳನ್ನು ಆ ಕ್ಯಾಮ್ರಾಮನ್ಗೆ ಹೇಳಬೇಕು, ಸರ್ ನನಗೆ ಈ ರೀತಿ ಈ ಈ ಶಾಟಿಂಗ್ ಬರಬೇಕು, ಇದು ಈ ಫೀಲು, ಈ ಸಿಚುವೇಶನ್ ಈ ಫೀಲು, ಈ ಶಾಟಿಂಗ್ ಬರಬೇಕು ಅಂತ ಹೇಳ್ಬಿಟ್ಟು ಡಿ ಒ ಪಿಗೆ ಹೇಳಬೇಕು. ಡೈರೆಕ್ಟರ್ ಆದವನು ತನ್ನ ಭಾವನೆಗಳನ್ನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದಾಗಲೇ ಅವ್ರಿಗೆ ಅರ್ಥ ಆಗುತ್ತೆ, ಓ ಡೈರೆಕ್ಟರ್ ಈ ಥರ ಬೇಕು ಅಂತ ಕೇಳ್ತಾ ಇದ್ದಾನೆ, ಅದನ್ನು ಯಾವ ಥರ ತೆಗೀಬೇಕು ಅನ್ನೋದು ಅವ್ರಿಗೊಂದು ಐಡಿಯಾ ಇರುತ್ತೆ. ಆ ಐಡಿಯಾನ ನಿಮ್ಮೊಂದಿಗೆ ಹಂಚ್ಕೊಳ್ತಾರೆ. ಈಗ ನೀವು ಆ ಶಾಟನ್ನು ನಿಮ್ಮ ಮನಸ್ಸಿಗೆ ನನಗೆ ಈ ರೀತಿ ಬೇಕಾಗಿತ್ತು, ಈ ರೀತಿ ಬಂದಿದೆ ಅನ್ನೋ ಒಂದು ನಿಮಗೆ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಆ ರೀತಿ ತೆಗೆಸ್ಕೋಬಲ್ರಿ. ನಿಮಗೆ ಯಾವ ಶಾರ್ಟ್ ಆ ಶಾರ್ಟ್ ಈ ಥರ ಬರಬೇಕು ಅನ್ನೋ ಒಂದು ಫೀಲಿಂಗ್ ಇಲ್ದಿದ್ದಾಗ ನೀವು ಡಿ ಒ ಪಿಗೆ ಏನು ಹೇಳ್ತೀರಾ? ಆಗ ಡಿ ಒ ಪಿ ಏನು ಮಾಡಿದ್ರೆ ಅದನ್ನೇ ಓಕೆ ಅನ್ಬೇಕಾಗುತ್ತೆ. ಹಾಗಾಗಿ ಫಸ್ಟು ನಿರ್ದೇಶಕ ಆದವನಿಗೆ ನನಗೆ ಈ ರೀತಿ ಬೇಕು ಅನ್ನೋ ಒಂದು ಕಲ್ಪನೆ, ಆ ಭಾವನೆ ಬೇಕು. ಅದೇ ರೀತಿ ಒಬ್ಬ ಆರ್ಟ್ ಡೈರೆಕ್ಟರ್ಗೆ ಹೇಳುವಾಗ, ಸರ್ ನನಗೆ ಈ ಥರ ಸೆಟ್ ಪ್ರಾಪರ್ಟಿ ಬೇಕು, ಈ ರೀತಿ ಬೇಕು, ಈ ಕಾಲಘಟ್ಟ ಇಂಥದ್ದು ಸಿನಿಮಾದು, ಒಂದು ಐವತ್ತು ವರ್ಷದ ಹಿಂದಿಂದು, ಇಲ್ಲ ಈಗ ಅಟ್ ಪ್ರೆಸೆಂಟ್ ನಡೀತಾ ಇರ್ತದೆ, ಇಲ್ಲ ಮುಂದೆ ನಡೀತಾ ಇರುತ್ತದ್ದು, ಆ ಕಲ್ಪನೆಯನ್ನು ಹೇಳಿ ಅವರೊಂದು ಸ್ಕೆಚ್ ಮಾಡಿಕೊಡ್ತಾರೆ. ಆ ಥರ ಎಕ್ವಿಪ್ಮೆಂಟ್ಸನ್ನು ನಾವು ತರಿಸ್ಕೋಬೇಕಾಗುತ್ತೆ, ರೆಡಿ ಮಾಡಿಸ್ಕೋಬೇಕಾಗುತ್ತೆ.
ಆ ಫೀಲೇ ಡೈರೆಕ್ಟರ್ಗೆ ಇಲ್ಲದೆ ಇದ್ದರೆ, ಆ ಕಾಲಘಟ್ಟದಲ್ಲಿ ಈ ಥರ ಎಕ್ವಿಪ್ಮೆಂಟ್ಸ್ ಇತ್ತು ಅನ್ನೋ ಫೀಲೇ ಇಲ್ಲದೆ ಇದ್ದರೆ, ಆ ನಾಲೆಡ್ಜೇ ಇಲ್ಲದೆ ಇದ್ದರೆ ಆರ್ಟ್ ಡೈರೆಕ್ಟರ್ಗೆ ಏನು ಹೇಳೋಕ್ಕಾಗುತ್ತೆ? ಹಾಗಾಗಿ ಆ ಫೀಲನ್ನು ಇಟ್ಕೊಂಡು ಆರ್ಟ್ ಡೈರೆಕ್ಟರ್ಗೆ ಹೇಳಿದಾಗ ಖಚಿತವಾಗ್ಲೂ ಅವನು ಮಾಡ್ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಮೇಕಪ್ ಮೆನ್ಗೂ ಸಮೇತ, ಈ ಕಲಾವಿದ ಈ ಪಾತ್ರವನ್ನು ಮಾಡ್ತಾ ಇದ್ದಾನೆ, ಇವನು ಮೆಂಟಲ, ಸ್ಯಾಡಿಸ್ಟ, ಬಡವನ, ರಿಚ್ ಪರ್ಸನ್ನ, ಸೈಕೋನ, ಇಲ್ಲ ಈಗ ಸಿಚುವೇಶನ್ ದುಃಖದ ಸನ್ನಿವೇಶನ, ಇಲ್ಲ ಸಂತೋಷದ ಸನ್ನಿವೇಶನ, ಅವರ ಏಜ್ ಏನು, ಇದೆಲ್ಲವನ್ನ ತಿಳ್ಕೊಂಡು ಅವರಿಗೆ ನಾವು ವಿವರಿಸಬೇಕು. ಸರ್, ಈ ಥರ ಈ ಕಲಾವಿದ ಈ ಸಿಚುವೇಶನಲ್ಲಿ ಇದ್ದಾನೆ, ಈ ಥರ ಬೇಕು ಅಂದಾಗ ಅದಕ್ಕೆ ತಕ್ಕಂತೆ ಅವ್ರು ಮೇಕಪ್ಪನ್ನು ಮಾಡ್ತಾರೆ. ತುಂಬ ರಿಚ್ ಇದ್ದು ಹ್ಯಾಪಿ ಆಗಿದ್ದಾಗ ಅವ್ರಿಗೆ ಮೇಕಪ್ ಯಾವ ರೀತಿ ಇರುತ್ತೆ, ತುಂಬ ಬಡತನ ಏನೋ ದುಃಖದ ಸನ್ನಿವೇಶ ಅಂದಾಗ ಯಾವ ರೀತಿ ಬೇಕು, ಈ ಮಾಹಿತಿ ಸಮೇತ ಒಬ್ಬ director ಗೊತ್ತಿದ್ದಾಗ ಆ ಮೇಕಪ್ ಮ್ಯಾನ್ಗೆ ಹೇಳಿದಾಗ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಕಾಸ್ಟ್ಯೂಮರ್, ಆ ಕ್ಯಾರೆಕ್ಟರ್ ಏನು ಅನ್ನೋದನ್ನು ವಿವರಿಸೋ ಒಂದು ನಾಲೆಡ್ಜು ಒಬ್ಬ ಡೈರೆಕ್ಟರ್ಗೆ ಇರಬೇಕು. ಈ ರೀತಿ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್, ಈಗ ಶೂಟಿಂಗ್ ಮುಗೀತು, ಎಡಿಟಿಂಗ್ ಹೋಗ್ತೀವಿ, ಎಡಿಟಿಂಗ್ ಟೈಮಲ್ಲೂ ಅಷ್ಟೇ ಒಬ್ಬ ಎಡಿಟರ್ ಕೂತ್ಕೊಂಡು ಈ ಶಾಟ್ ಆದಮೇಲೆ ಈ ಶಾಟ್ ಬೇಕು ನನಗೆ, ಈ ಥರ ಈ ಶಾಟ್ ಈ ಸ್ಪೀಡಲ್ಲಿ ಬೇಕು, ಲೋ ಸ್ಪೀಡಾ ಹೈ ಸ್ಪೀಡಾ, ಇಷ್ಟು ಫ್ರೇಮಲ್ಲಿ ಬೇಕು, ಆ ಸೀನ್ ಎಂಡಿಂಗಿಗೆ ಡಿಸಾಲ್ವ್ ಬೇಕಾ, ಜಿಗ್ಜಾಗ್ ಬೇಕಾ, ಇಲ್ಲ ಶಾರ್ಟ್ ಇಮಿಡಿಯೇಟ್ಲಿ ಇನ್ನೊಂದು ಶಾರ್ಟ್ ಬರಬೇಕಾ, ಇಷ್ಟು ಶಾರ್ಪ್ ಬೇಕು ಅನ್ನೋದನ್ನು ಸಮೇತ ನಾವು ಎಡಿಟರ್ಗೆ ಹೇಳಿದ್ರೆ ಅವನು ಅದ್ರ ಪ್ರಕಾರ ಕಟ್ ಮಾಡ್ತಾನೆ. ಈ ನಾಲೆಡ್ಜ್ ನಮ್ಗೆ ಇಲ್ಲದೆ ಇದ್ದಾಗ, ಈ ಪರಿಕಲ್ಪನೆ ನಮ್ಮಲ್ಲಿ ಇಲ್ಲದೆ ಇದ್ದಾಗ ಎಡಿಟರ್ ಏನು ಮಾಡಿದ್ರೆ ಅದನ್ನು ಓಕೆ ಅನ್ಸ್ಕೋಬೇಕಾಗುತ್ತೆ ನಾವು. ಈ ನಾಲೆಡ್ಜ್ಗಳು ಇವೆಲ್ಲ ನಾನು ಹೇಳ್ತಾ ಇರೋದು ನಾಲೆಡ್ಜ್ಗಳು, ಇವೆಲ್ಲ ಮನುಷ್ಯನಿಗೆ ಬೇಕು. ಡೈರೆಕ್ಟರ್ ಆಗಬೇಕು ಅಂತ ಇರೋ ಆಸೆ ಪ್ರತಿಯೊಬ್ಬರಿಗೂ ಈ ನಾಲೆಡ್ಜ್ ಬೇಕು. ಈ ನಾಲೆಡ್ಜ್ ಎಲ್ಲಿ ಸಿಗುತ್ತೆ? ಸೊ ನೀವು ಪುಸ್ತಕಗಳನ್ನು ಓದಿ, ಸಿನಿಮಾಗಳನ್ನು ನೋಡ್ತಾ ಇರುವಾಗ ನೋಡಿ, ಸಿನಿಮಾ ಲೈಟ್ ಹೆಂಗೆ ಇಟ್ಟಿದ್ದಾರೆ, ಆರ್ಟಿಸ್ಟ್ ಯಾವ ರೀತಿ ಹೋಗ್ತಾ ಇದ್ದಾನೆ, ಯಾವ ರೀತಿ ಬರ್ತಾನೆ, ಯಾವ ರೀತಿ ಆ್ಯಕ್ಟ್ ಮಾಡ್ತಾ ಇದ್ದಾನೆ, ಆ ಶಾಡೋಸ್ ಯಾವ ರೀತಿ ಕಟ್ ಮಾಡಿದ್ದಾರೆ ಮತ್ತು ಯಾವ ಥರ ಕ್ರಿಯೇಟ್ ಮಾಡಿದ್ದಾರೆ. ಸಿನಿಮಾಗಳನ್ನು ನೋಡುವಾಗ ನಿರ್ದೇಶಕ ಆಗಬೇಕು ಅನ್ನೋ ವ್ಯಕ್ತಿಗೆ ಆ ಪರಿಕ ಆ ಜ್ಞಾನವೇ ಇರಬೇಕು. ಆ ಮೈಂಡ್ ಸೆಟ್ಟಲ್ಲೇ ಸಿನಿಮಾವನ್ನು ನೋಡಬೇಕು. ಆವಾಗಲೇ ಒಂದು ಆ ಕ್ಲಾಸ್ ಸಿಕ್ಕಂಗಾಗುತ್ತೆ. ಜೊತೆಗೆ ಇವತ್ತು ಒಳ್ಳೆಯ ಇದೇನಪ್ಪ ಅಂತಂದರೆ ಯೂಟ್ಯೂಬ್ಗಳಲ್ಲಿ ಬಹಳಷ್ಟು ಸಿನಿಮಾ ಮೇಕಿಂಗ್ಗಳನ್ನು ಬಿಡ್ತಾ ಇದ್ದಾರೆ. ಪ್ರತಿಯೊಂದು ಸಿನಿಮಾದು ಮೇಕಿಂಗ್ ಸಿಗುತ್ತೆ. ಆ ಮೇಕಿಂಗ್ ನೋಡುವಾಗ ಯಾವ ರೀತಿ ಏನೇನು ಎಕ್ವಿಪ್ಮೆಂಟ್ಸ್ ಬಳಸ್ತಾ ಇದ್ದಾರೆ, ಯಾವ ರೀತಿ ತೆಗಿತಾರೆ, ಯಾವ ಶಾಟನ್ನು ಯಾವ ರೀತಿ ಮಾಡ್ತಾರೆ, ಈ ಎಲ್ಲ ಒಂದು ಜ್ಞಾನವು ನಮಗೆ ಸಿಕ್ಬಿಡುತ್ತೆ. ಇದನ್ನು ತಿಳ್ಕೊಂಡ ನಂತರ ನೆಕ್ಸ್ಟ್ ನಮಗೆ work experience. Sir, work experience ಆಗಬೇಕಾದ್ರೆ ನಾವು ಡೈರೆಕ್ಷನ್ ಮಾಡಲೇಬೇಕು, ಪ್ರೊಡ್ಯೂಸರ್ ಸಿಗಲೇಬೇಕು ಅಂತ ನೀವು ಕೇಳ್ಬೋದು. ಏನಿಲ್ಲ, ಪ್ರೊಡ್ಯೂಸರ್ ಸಿಕ್ಕೋ ಒಳಗಡೆ ಒಂದು ಚಿಕ್ಕ ಬಜೆಟಲ್ಲಿ ಒಂದು ಶಾರ್ಟ್ ಮೂವಿ ಪ್ಲ್ಯಾನ್ ಮಾಡ್ಕೊಳ್ಳಿ.
ಶಾರ್ಟ್ ಮೂವಿಗೂ ಕ್ಯಾಮ್ರಾ ಬಳಸ್ತೀವಿ. ಶಾರ್ಟ್ ಮೂವಿಗೂ ಅಟ್ಲೀಸ್ಟ್ ದೊಡ್ಡ ಮೇಕಪ್ ಮ್ಯಾನ್ ಅಲ್ದಿದ್ರೆ ಯಾರೋ ಒಬ್ಬರನ್ನ ಕರೆಸಿ ನಾವು ಟಚ್ ಅಪ್ ಮಾಡಿ ಮಾಡ್ತೀವಿ. ಕಾಸ್ಟ್ಯೂಮು ಹಾಕ್ತೀವಿ. ಬಡವಗಾದರೆ ಹೇಗೆ, ಶ್ರೀಮಂತರಿಗಾದರೆ ಹೇಗೆ, ಸೈಕೋಗಾದರೆ ಹೇಗೆ, ಹುಚ್ಚನಿಗಾದರೆ ಹೇಗೆ ಅನ್ನೋ ರೀತಿಯಲ್ಲ ಕಾಸ್ಟ್ಯೂಮ್ಸ್ ಹಾಕ್ತೀವಿ ನಾವು. ಯಾಕಂದರೆ ನಿಮ್ಗೆ ಆ ಪರಿಕ ಪರಿಕಲ್ಪನೆ ಇದೆ. ಅದರಿಂದ ಶಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ನು ಹೇಳ್ತೀರಾ, ಕ್ಯಾಮ್ರಾಮೆನ್ನು ವರ್ಕ್ ಮಾಡ್ತಾನೆ, ಅದನ್ನು ಪೋಸ್ಟ್ ಪ್ರೊಡಕ್ಷನ್ ವರ್ಕು ಮಾಡಿಸ್ತೀರಾ. ಎಡಿಟಿಂಗ್ ಮಾಡುವಾಗ ಅವನಿಗೆ ಸಿ ಸಿ ಶಾರ್ಟ್ ಆದಮೇಲೆ ಈ ಶಾರ್ಟು ಹಿಂಗೆ ಬರಬೇಕು ಹಿಂಗೆ ಬರಬೇಕು ಅಂತ ವಿವರಿಸ್ತೀರಾ. ರೀ ರೆಕಾರ್ಡಿಂಗ್ ಮಾಡುವಾಗ ಸ್ಟಾಕ್ ಶಾಟ್ ತಗೊತಾರೋ ಇಲ್ಲ ಲೈವ್ ಆಗಿ ಹಾಕ್ತಾರೋ ಮ್ಯೂಸಿಕ್ಕು, ಕೀಬೋರ್ಡ್ ನುಡಿಸಿ ಹಾಕ್ಬೋದು. ಆವಾಗ ಸಾರ್ ಇದು ಫೀಲಿಂಗ್ ಸಾರ್, ಈ ಥರ ಫೀಲಿಂಗ್ ಇದ್ದರೆ ಚೆನ್ನಾಗಿರುತ್ತೆ, ಈ ಕಾಮಿಡಿಗೆ ಈ ಥರ ಕೊಡಿ ಅಂತ ಹೇಳ್ಬಿಟ್ಟು ನೀವು ಹೇಳ್ತೀರಾ. ಹೀಗೆಲ್ಲ ಹೇಳಿ ನೀವು ಆ ಶಾರ್ಟ್ ಮೂವಿಯನ್ನು ಮಾಡ್ತೀರಲ್ಲ, ಇದೇ ವರ್ಕ್ ಎಕ್ಸ್ಪೀರಿಯನ್ಸ್. ಒಮ್ಮಿಂದೊಮ್ಮಲೆ ದೊಡ್ಡ ಸಿನಿಮಾಗೆ ಮಾಡಬೇಕು ಅಂತೇನಿಲ್ಲ. ಈ ಶಾರ್ಟ್ ಮೂವಿಯನ್ನು ಮಾಡ್ತಾ ನೀವು ವರ್ಕ್ ಎಕ್ಸ್ಪೀರಿಯನ್ಸನ್ನು ಬೆಳೆಸ್ಕೋಬೋದು. ಇಲ್ಲ ಯಾರಾದರೂ ಒಬ್ಬ director ಹತ್ರ ಅಸಿಸ್ಟೆಂಟು, ಅಸೋಸಿಯೇಟು, ಕೋ director ಆಗಿ ವರ್ಕ್ ಮಾಡ್ತಾ ಅವರೆಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಒಂದಿಗೆ ಯಾವ ರೀತಿ ವ್ಯವಹರಿಸ್ತಾರೆ, ಯಾವ ರೀತಿ ಅವರ ನಡುವೆ ಸಂಬಂಧ ಇರುತ್ತೆ, ಯಾವ ರೀತಿ ಅವರು ಮಾತುಕತೆಗಳು ನಡೆಸ್ತಾರೆ, director ಹೇಳಿದ್ದನ್ನು ಸಿನಿಮಾಟೋಗ್ರಾಫರ್ ಯಾವ ರೀತಿ ಮಾಡಿಕೊಡ್ತಾರೆ, ಇವೆಲ್ಲವ ನೋಡ್ತಾ ನೋಡ್ತಾ ಕಲಿತು ಆನಂತರ ನೀವು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು ಅಲ್ಲೂ ವರ್ಕ್ ಮಾಡ್ಬೋದು. ಸರ್ ಹಾಗಾದರೆ ಅಸಿಸ್ಟೆಂಟ್, ಅಸೋಸಿಯೇಟ್, ಕೋ director ಆಗಿ ಮಾಡೇ ಬರಬೇಕಾ ಇಂಡಸ್ಟ್ರಿಗೆ ಅಂತಂದರೆ ಏನಿಲ್ಲ. ಹೇಳಿದ್ನಲ್ಲ, ಈ ವರ್ಕ್ ಎಕ್ಸ್ಪೀರಿಯನ್ಸ್ ಶಾರ್ಟ್ ಮೂವಿ ಮಾಡ್ತಾ, ಪುಸ್ತಕಗಳನ್ನು ನೋಡ್ತಾ, ಮೇಕಿಂಗ್ಗಳನ್ನು ನೋಡ್ತಾ, ಸಿನಿಮಾಗಳನ್ನು ನೋಡ್ತಾ ಸಮೇತ ನಾವು ಕಲಿಬೋದು. ಕಲಿಯುವ ಆಸಕ್ತಿ ಅನ್ನೋದು ವೆರಿ ಇಂಪಾರ್ಟೆಂಟ್. ಸೊ ಹಾಗೆ ಫಸ್ಟು ನಾವು ಈ ನಾಲೆಡ್ಜ್ ಮತ್ತು ಆ ವರ್ಕ್ ಎಕ್ಸ್ಪೀರಿಯನ್ಸನ್ನು ನಾವು ಫಸ್ಟು ಕಲ್ತ್ಕೊಂಡ್ಬಿಟ್ರೆ ಆ ನೆಕ್ಸ್ಟ್ ನಾವು ಸಿನಿಮಾ ಡೈರೆಕ್ಷನ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಈಸಿಯಾಗಿ ನಾವು ಮಾಡಬಲ್ರಿ. ಬಂಡೆಗಲ್ಲನ್ನು ಸರಿಸೋ ಮನುಷ್ಯ ಆ ಕೆಳಗಡೆಗೆ ಒಂದು ರೂಲ್ ಥರ ಇರೋ ಒಂದು ಕೋಲೆಗಳನ್ನು ಹಾಕಿ ಆರಾಮಾಗಿ ಜರಿಸ್ತಾ ಹೋಗ್ತಾನೆ. ಅವನಿಗೆ ಆ ಟೆಕ್ನಿಕ್, ಹಾಗೆ ಸಿನಿಮಾ ಸಮೇತ ಹಾಗೆ ಆ ಟೆಕ್ನಿಕ್ ವೆರಿ ಇಂಪಾರ್ಟೆಂಟ್. ಆ ಟೆಕ್ನಿಕ್ಗಳನ್ನು ಕಲಿಬೇಕು. ಈ ರೀತಿ ಫಸ್ಟ್ ನಾನು ಹೇಳಿದ್ನಲ್ಲ, ಈ ಮೇಕಿಂಗ್ಗಳನ್ನು ಎಲ್ಲ ನೋಡ್ತಾ ಆ ರೀತಿ ಕಲ್ತ್ಕೊಂಡು ಒಂದು ಸಿನಿಮಾ ನಾಲೆಡ್ಜನ್ನು ಕಲ್ತ್ಕೊಂಡು ನೀವೊಬ್ಬ ಅತ್ಯುತ್ತಮ director ಆಗಬೇಕು ಅಂತ ಆಶಿಸ್ತಾ, ಏನೇ ಡೌಟ್ ಇದ್ರೂ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಕಲೆ ಕರೆ ಮಾಡಿ. ನಾನು ಫ್ರೀ ಇದ್ದಾಗ ಖಂಡಿತವಾಗ್ಲೂ ರಿಸೀವ್ ಮಾಡಿ ಮಾತಾಡ್ತೀನಿ. ಸೊ ನಮ್ಮ ನಿಮ್ಮ ಆ ಸ್ನೇಹ ಸಂಬಂಧ ಹೀಗೆ ಇರಲಿ ಅಂತ ಕೋರ್ಕೊಳ್ತಾ ನಿಮ್ಮ ಗಾಂಧಿ.